ಮುಂದೇನಾಗ್ತದ, ಅಲ್ಲೇ ಎಲ್ಲಿ ಮುಳುಗುಂದದ ಸಮೀಪದೊಳಗ ಒಂದು ಹಳ್ಳಿಯೊಳಗ ಒಂದು ಮೂರ್ ಕಿಲೋಮೀಟರ್ ದೂರ ಅಲ್ಲಿ ನೀಲಮ್ಮ ಅಂತ ಹೇಳಿ ಒಬ್ಬ ಹೆಣ್ಮಗಳು, ಶೆಟ್ರ ಮನೆತನ ಅದು. ಆ ಮನೆತನಕ್ಕ ಅವ್ರಿಗೆ ವಯಸ್ಸಾಗಿರ್ತದ, ಮಕ್ಕಳಾಗಿರುದಿಲ್ಲ. ನಲವತ್ತೈದು ವರ್ಷ ಅವನಿಗೆ, ಆ ಹೆಣ್ಮಗಳಿಗೆ ನಲವತ್ತೆರಡು ವರ್ಷ, ಮಕ್ಕಳಿಲ್ಲ ಅಂತ ಏನೆಲ್ಲ ಇದನ್ ಮಾಡ್ತಾರ ಅವ್ರು. ಕೊನೆಗೆ ಒಬ್ಬ ತಾಯಿ ಹೇಳ್ತಾಳೆ, ಇಲ್ಲಿ ಮುಳುಗುಂದ ಮಠದೊಳಗ ಬಾಲಲೀಲಾ ಮಹಂತ ಸ್ವಾಮಿ ಅಂತದಾರ, ಅಲ್ಲಿ ಹೋಗುವ ಚಲೋ ಆಗ್ತತಿ ಅಂತ ಹೇಳಿ. ಆಯ್ತಂತ ಹೇಳಿ ಆ ತಾಯಿ ಮರುದಿವ್ಸ ಸ್ನಾನ ಪೂಜೆ ಮಾಡಿ ಮಡಿ ಉಟ್ಟು ಫಲ ತಾಂಬೂಲಗಳನ್ನ ತಗೊಂಡು ಮಠದೊಳಗೆ ಕಾಲಿಡ್ತಾಳೆ. ಬಹಳ ವಿಚಿತ್ರ ಅಂದ್ರ ಪೂಜಾ ಮುಗಿಸ್ಕೊಂಡು ಅವ್ರ ಪೂಜಾ ಕೋಲಿಯಿಂದ ಹೊರಗೆ ಅವ್ರು ಬರ್ತಾರೆ. ಈ ತಾಯಿ ಫಲ ತಾಂಬೂಲಗಳನ್ನ ತಗೊಂಡು ಈ ಮಠದಾಗ ಕಾಲು ಒಳಗೆ ಬಂದ ಇನ್ನ ಆಕಿ ನಮಸ್ಕಾರ ಮಾಡಿಲ್ಲ, ಮಾತಾಡಿಲ್ಲ, ಹೇಳಿಲ್ಲ, ಕೇಳಿಲ್ಲ, ಏನಂತ ಕೇಳಿಲ್ಲ, ಯಾವ ಊರಂತ ತಿಳಿದಿಲ್ಲ. ಅವ್ರು ಒಂದ ಮಾತು ಹೇಳ್ರು, ನೀ ಏನ್ ಬಂದಿಯಲ್ವಾ, ನಿನಗೆ ಮಕ್ಕಳಾಗೋದಿಲ್ಲ, ತ್ರಾಸ ಮಾಡ್ಕೋಬೇಡ ಅಂತ ಹೇಳಿ. ನಾ ಏನು ಹೇಳೇ ಇಲ್ಲ ನಿಮಗೆ, ಹೆಂಗ್ ಹೇಳಿದ್ರಿ, ನನ್ಗೆ ಹೆಂಗ್ ಹೇಳಿದ್ರಿ ಅದೇನಿಲ್ಲ, ನೀ ಮಕ್ಕಳ ಸಲುವಾಗಿ ಬಂದಿ, ನನಗ್ ಗೊತ್ತದ ನಿನಗ ಮಕ್ಕಳಾಗೋದಿಲ್ಲ. ಅವಾಗ ಆ ತಾಯಿ ಕೇಳ್ತಾಳೆ, ಯಾಕೆ ಆಗೋದಿಲ್ಲ, ಬೇಡ ಅದು, ಅದನ್ನ ಹೇಳಿದ್ರೆ ಮತ್ತೆ ನಿನ್ ಮನಸ್ಸಿಗೆ ನೋವಾಗತ್ತ, ಬೇಡ ಅಂತ ಹೇಳ್ತಾರೆ ಬಾಲಲೀಲಾ ಮಹರ್ಷಿಗಳು. ಯಾಕೆ ಬೇಡ ಹೇಳಿ ನನಗ್ ಕೇಳ್ಬೇಕು, ನನಗ್ ನೋವಾದ್ರೂ ಚಿಂತಿಲ್ಲ, ಏನ್ ಅನ್ನೋದು ನಾ ತಿಳ್ಕೋಬೇಕು, ಧೈರ್ಯದಿಂದ ಮಾತಾಡ್ತಾಳೆ. ಅವಾಗ ಬಾಲಲೀಲಾ ಮಹಾಸ್ವಾಮಿಗಳು ಹೇಳ್ತಾರೆ, ಹೇಳ ಅಂತಂದ್ರ ಹೇಳ್ರಿ, ನೀನು ಈ ಪೂರ್ವದೊಳಗ ಹಿಂದಿನ ಜನ್ಮದೊಳಗ ಇಲ್ಲೇ ನರಗುಂದದೊಳಗ ದನದವ್ರ ಮನೆತನ ಅಂತದ, ಆ ಮನೆತನದ ಸೊಸೆಯಾಗಿದ್ದೆ ನೀನು. ಆ ಮನೆತನಕ್ಕೆ ಸೊಸೆಯಾಗಿದ್ದಾಗ ನಿನಗೆ ಎರಡು ಗಂಡು ಮಕ್ಕಳಾಗಿದ್ದು, ನಿನ್ನ ಗಂಡ ತೀರ್ಕೊಂಡು ಹೋದ, ತೀರಿ ಹೋದ ಮೇಲೆ ಇರ್ತಕ್ಕಂಥ ಆಸ್ತಿ ಸಂಪತ್ತು ಬೆಳ್ಳಿ ಬಂಗಾರ ಇವುಗಳನ್ನ ನೀನು ಮಕ್ಕಳ ಮೇಲೆ ಸಿಟ್ಟು ಮಾಡಿಕೊಂಡು ಮಕ್ಕಳಿಗೆ ಕೊಡ್ಲಾರ್ದನ ಆ ಮನಿಯೊಳಗ ಹುಗದಿಟ್ಟು ಸತ್ತಿ ನೀನು. ಆ ದೋಷಕ್ಕಾಗಿ ನಿನಗೆ ಮಕ್ಕಳಾಗೋದಿಲ್ಲ. ಆಸ್ತಿಯನ್ನ ಇನ್ನ ಯಾರಿಗ್ ಕೊಡ್ಬೇಕಾಗಿತ್ತು ಅವ್ರಿಗೆ ಕೊಡ್ಲಿಲ್ಲ ಅಂತಂದ್ರೆ ನಿನಗೆ ಮಕ್ಕಳಾಗೋದಿಲ್ಲ. ಯಾರಿಗೂ ಹೇಳಲಾರ್ದ ಸತ್ ಹೋಗ್ಬಿಟ್ಟಿ, ಅಲ್ಲೇ ಉಳಿತು, ಅದಕ್ಕೆ ನಿನಗೆ ಮಕ್ಕಳಾಗೋದಿಲ್ಲ ಅಂತ ಹೇಳುವ. ಅದಕ್ಕ ಹೇಳಲಾರ್ದಂಗ ಬಿಡಾಕ ಹೋಗ್ಬೇಡ. ಎಲ್ಲರೂ ಇಟ್ಟಿದ್ರ ನಿಮ್ ಮನ್ಯಾಗ ಹೇಳಲಿಕ್ಕೆ ಅಡ್ಡ ಹೋದ್ರ ಹಂಗ ಮುಂದರೆ.
ಎಂಥ ಅದ್ಭುತ! ಆ ತಾಯಂದ್ರು ಆ ಜನ್ಮದ ತಪ್ಪಿಗಾಗಿ ಈ ಜನ್ಮದೊಳಗೆ ಯಾಕೆ ಶಿಕ್ಷೆ? ಇಷ್ಟು ಕೇಳೋದೇ ತಡ ಬಾಲಲೀಲಾ ಮಹಾಂತಸ್ವಾಮಿಗಳು ಹೇಳ್ತಾರೆ, ಹಿಂದಿನ ಪುಣ್ಯವನ್ನು ಇಂದುಂಡುನಬೇಕಾತ್ಮ, ಇಂದಿನ ಪುಣ್ಯವನ್ನು ಮುಂದುಂಡುನಬೇಕಾತ್ಮ, ಬಂಧನ ವೇಕಿದಕ್ಕೆ ಇಂದು ಧರಣಾಣಾಗಿ ಸಂದೇಹವಿಲ್ಲವೋ ತಿಳಿಕಂಡ್ಯ ಆತ್ಮ. ಎಂಥ ಅದ್ಭುತ ನೋಡ್ರಿ. ಆ ಪ್ರಶ್ನೆಗೆ ಉತ್ತರ ಇದು. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದಂತೆ ಆತ್ಮ. ಏನು ಅದ್ಭುತ ಮಾತುಗಳು! ಒಂದೊಂದು ಸಾಲುಗಳು ನಮ್ಮ ಮೈ ರೋಮಾಂಚನಗೊಳ್ಬೇಕು ಅಂತ ಅದ್ಭುತ ಮಾತುಗಳನ್ನು ಹೇಳ್ತಾರೆ. ಮತ್ತೆ ಇದಕ್ಕೆ ಪರಿಹಾರನು ನೀವು ಹೇಳಬೇಕಲ್ಲಪ್ಪ ಅಂತ ಕೇಳ್ತಾಳೆ. ಆ ಹೆಣ್ಮಗಳರ ಎಷ್ಟು ಶಾಣೆ ಇರ್ಬೇಕು ನೋಡ್ರಿ, ಎಷ್ಟು ಎಷ್ಟು ಚಂದ ತರ್ಕಬದ್ಧವಾಗಿ ಕೇಳೋದಂದ್ರೆ ಸುಮ್ಮನೆ ಏನ್ರ ಕೇಳೋದಲ್ಲ. ಆ ಎಷ್ಟು ಚಂದ ಕೇಳ್ತಾ ಎಂಥವ್ರು ಉತ್ತರಿಸಿರ್ಬೇಕು. ಅಪ್ಪ ಇದಕ್ಕೆ ಪರಿಹಾರ ಏನು ಅದನ್ನು ನೀವು ಹೇಳ್ಬೇಕು. ಇಷ್ಟೆಲ್ಲ ಹೇಳಾಕತ್ತೀರಂದ್ರೆ ಅದನ್ನ ಯಾಕೆ ಹೇಳೋದಿಲ್ಲ, ಅದು ನಿಮಗ್ ಗೊತ್ತೈತಿ. ಅವಾಗ ಅವ್ರು ಹೇಳ್ತಾರೆ, ನೋಡುವ, ನೀನು ಆ ಮನಿಗ್ ಹೋಗಿ ಅಲ್ಲಿ ಹುಗಿದಿಟ್ಟಿರ್ತಕ್ಕಂಥ ಸಂಪತ್ತನ್ನ ನಿನ್ನ ಮಕ್ಕಳಿಗೆ, ಆ ಹಿಂದಿನ ಜನ್ಮದೊಳಗೆ ನಿನ್ನ ಮಕ್ಕಳಾಗಿದ್ದಾರಲ್ಲ ಅವ್ರಿಗೆ ನೀ ಕೊಟ್ಟು ಬಂದೆ ಅಂದ್ರ ನಿನಗೆ ಮಕ್ಕಳ. ಈ ಪರಿಹಾರವನ್ನು ಹೇಳಿ ಪರಿವಾರ ಪರಿಹಾರವನ್ನು ಹೇಳಿದಾಗ ಆ ತಾಯಿ ನರಗುಂದಕ್ಕೆ ಹೋಗ್ತಾಳೆ. ಎಲ್ಲ ಮನೆಯವ್ರನ್ನ ಕರ್ಕೊಂಡು ನರಗುಂದಕ್ಕೆ ಹೋದಾಗ ಮಕ್ಕಳು ಮುದುಕಾಗಿ ಕೂತಿದ್ದು, ಆ ಕಡೆ ಕಾಕಿ ಬಂದು ಈ ಕಡೆ ಕಾಕಿ ಬಂದು, ಯಾರು ಬಂದ ನಮ್ಮ ಮನ್ಯಾಗ ಅಂತ ಹೇಳಿ ಬಂದು ಆ ತಾಯಿ ಏನು ಯಾರು ಏನು ಅಂತ ಕೇಳಿದಾಗ ಎಲ್ಲವನ್ನು ಹೇಳಿದಾಗ ಅವ್ರಂದ್ರು, ಮತ್ತೆ ನೋಡ್ರಿ ಏನ್ ನಮಗೂ ಗೊತ್ತಿಲ್ಲ ಅಂತಂತಂದ್ರ, ಇಲ್ಲ ಐತಿ ಅಂತ ತಿಳ್ಕೊಂಡು ಹೇಳಿ ಅವರು ಬಾಲಲೀಲಾ ಮಹಾಂತ ಶ್ರೀಗಳು ಆ ಮನಿಯೊಳಗ ಒಲಿ ಏನದ, ಅಡಿಗೆ ಮನಿಯೊಳಗ ಒಲಿ ಏನದ, ಒಲೆಯ ನೈಋತ್ಯ ಭಾಗದೊಳಗ ಮೂಲಿಯೊಳಗ ಮುಗಿದಿಟ್ಟಿದಿ ತೆಗೀರಿ ಅಂತ ಅದನ್ನ ತೆಗೆದು ಆ ಸಂಪತ್ತನ್ನ ಎರಡು ಮಕ್ಕಳಿಗೆ ಸಮನಾಗಿ ಹಂಚ್ತಾಳ. ಎರಡು ಮಕ್ಕಳಿಗೆ ಸಮನಾಗಿ ಹಂಚ್ತಾಳ. ಅದರೊಳಗಿಂದ ಒಂದು ಕುಂಚಿ ಸಹಿತ ಹಾಕಿ ಮುಟ್ಟೋದಿಲ್ಲ. ಬೇಡ ನನಗಂತ ಹೇಳಿ, ನನಗೆ ಬೇಕಾಗಿಲ್ಲ. ಎರಡು ಮಕ್ಕಳಿಗೆ ಕೊಟ್ಟು ಆ ಮಕ್ಕಳು ಎಷ್ಟು ದೊಡ್ಡವರು, ದೊಡ್ಡ ಮನುಷ್ಯವರು ಅಂತಂದ್ರೆ, ಈಕಿ ಹಿಂದಿನ ಜನ್ಮದಾಗಿನೂ ತಾಯಿ, ಈ ಜನ್ಮದಾಗೂ ನಮ್ಮ ತಾಯಿ ಅಂತ ನಾವು ತಿಳ್ಕೊತೀವಿ ಅಂತ ಹೇಳಿ ಆಕೆಗೆ ತವರಿನ ಸೀರೆಯನ್ನ ಉಡಿಸ್ತಾರೆ. ಅವರು ಪ್ರೀತಿಯಿಂದ ಉಡಿಸಿರ್ತಕ್ಕಂಥ ಒಂದು ಸೀರೆಯನ್ನು ಉಟ್ಟುಕೊಂಡು ಆಕೆ ಆ ಮನೆಯಿಂದ ಹೊರಗೆ ಬಂದು ಮಹಂತ ಶ್ರೀಗಳ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತಾಳೆ, ಯಪ್ಪ ಎಲ್ಲವನ್ನ ಬಲ್ಲವ ನೀನು, ನಾವ್ ಏನೋ ತಿಳ್ಕೊಂಡಿವಿ, ಮಠದಾಗ ಯಾವನೋ ಒಂದು ಪರದೇಶ ಕೂತಂತೇಳ ಅಂತ ಹೇಳಿ ನಾವು ಭಾವನೆ ಮಾಡ್ಕೊಂಡಿವಿ, ಆದ್ರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ನಿಲುವು ಬಹಳ ದೊಡ್ಡದು. ಹಿಂದಿನ ಜನ್ಮ ಜನ್ಮಾಂತರದ ವಿಷಯಗಳನ್ನ ನಾವು ತಿಳಿಸ್ರಿ ಅಂತಂದ್ರೆ ಇದು ಸಣ್ಣದಲ್ಲ ಅಂತ ತಿಳ್ಕೊಂಡು ಹೇಳಿ ಆ ತಾಯಿ ಸಂಭ್ರಮ ಪಡ್ತಾಳೆ. ನೀವು ನಂಬಬೇಕು, ನಡೆದಿರ್ತಕ್ಕಂಥ ಘಟನೆ ಇದು ಕಥೆಯಲ್ಲ, ನಡೆದಿರ್ತಕ್ಕಂಥ ಘಟನೆ ಮುಂದ ಒಂದು ವರ್ಷ ತುಂಬುದ್ರೊಳಗ ಆ ಹೆಣ್ಮಗಳು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಮಗನನ್ನ ತಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೊಂಡು ಹೋಗ್ತಾಳೆ. ನೋಡ್ರಿ, ಧರ್ಮ ಅಂದ್ರೆ ನಂಬಿಕೆ ಮೇಲೆ ನಿಂತದ.
ಎಲ್ಲವನ್ನೂ ಕೇಳ್ತಿರ್ತಾರೆ ನಮ್ಮಲ್ಲಿ. ಅದೇ ಹಂಗ್ರಿ, ಇದೇ ಹಂಗ್ರಿ, ಅದೇ ಹಾಕ್ರಿ, ಇದೇ ಹಾಕ್ರಿ, ಎಲ್ಲದ್ರಾಗೂ ನಂಬಿದನು ಪ್ರಹ್ಲಾದ, ನಂಬಿದನು ಕಶ್ಯಪ, ಕಂಬದಿನೋ ಬಿಂಬದಿನೋ ನಂಬುನಿ, ನಂಬಿಯೂ ನಂಬದಿದ್ದೊಡೆ ಹಿಂಬಳದಿ ನೊಣ ನೀನು ಮಂಕುತಿಮ್ಮ ಅಂತ ಹೇಳ್ತಾರೆ. ಈ ಕಂಬದೊಳಗೆ ದೇವರದ ನೀನು ಅಂತ ಕೇಳಿ ಅದಾನ ಅಂತ ಹೇಳಿ ಕಂಬದೊಳಗೆ ನಂಬಿ ಅವನ ಅಲ್ಲಿ ದೇವರನ್ನ ಕಂಡ. ಕಂಬದೊಳಗೆ ಯಾರ ನಂಬಿಕೆಯಿಂದ ಎಲ್ಲಿ ಕಾಣಬೇಕು ಅಲ್ಲಿ ಕಂಡ್ರು. ನಂಬಿಕೆ ಇರ್ಲಾರ್ದ ಇವು ಒದ್ದಾಡ್ತಿರ್ತಾವ ನೋಡ್ರಿ ಇವು. ಆ ಕಡೆ ಇಲ್ಲ ಈ ಕಡೆ ಇಲ್ಲ. ಇವು ಹೆಂಗಂದ್ರ ಸುಂಬಳದಾಗಿನ ನೊಣ, ಸುಂಬಳದಾಗ ಹೋಗಿ ಕೂತ್ ನೊಣ ಒದ್ದಾಡ್ತಿರ್ತಾವ, ಪಟ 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 ಪಟ್ಕೋತ ಅಲ್ಲೇ ಒದ್ದಾಡಿ ಅಲ್ಲೇ ಸಾಕು ಹೋಗುದು. ನಮ್ ಸುಂಬಳದಿ ನೊಣ ನೀನು ಮಂಕುತಿಮ್ಮ ಅಂತ ಹೇಳ್ತಾರೆ. ಈ ನಂಬಿಕೆ ನೋಡ್ರಿ, ಮುಪ್ಪಿನ ಷಡಕ್ಷರಿ ಅವರು ಮಾತು ಹೇಳ್ತಾರೆ. ಏನು? ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತ್ತೀಯನು ಶಿವಯೋಗಿ. ಇದನ್ನೇ ನಾನು ಕೈಲಿ ಹಾಕೊಂಡು ಹೇಳಕತ್ತೀನ, ಕೈಲಿ ಹಾಕೊಂಡು ಹೇಳಕತ್ತೀನಿ. ಯಾವ ರೀತಿಯೊಳಗೆ ಮುಪ್ಪಿನ ಷಡಕ್ಷರಿಗಳು ಅದ್ಭುತವಾದ ಮಾತು ಬರೀತಾರೆ. ಎಲ್ಲಿ ನೀವು ನಂಬುತ್ತೀರಿ ಅಲ್ಲಿ ಎಲ್ಲವೂ ಸಿಗುತ್ತವೆ. ನಂಬುಗೆಯು ಕಾರಣವು ಸಾಂಬನೊಲಿಸುವುದಕ್ಕೆ, ನಂಬು ನಂಬೆಲೆ ಮನವೇ ಹಂಬಲಿಸದಿರುವವರಿಗೆ, ನಂಬಿಕೆಯು ಕಾರಣವು ಸಾಂಬನೊಲಿಸುವುದಕ್ಕೆ. ಎಷ್ಟು ಚಂದ ಹೇಳ್ಕೊಂಡು ಬಂದ. ಅಂತ ನಂಬಿಕೆ ಬೇಕು. ಇಷ್ಟೆಲ್ಲ ಪ್ರಸಂಗ ನಡೀತಿರ್ಬೇಕಾದ್ರೆ ಏನಾಗ್ತದ, ಮೈಸೂರು ಮಹಾರಾಜರ ಅರಮನೆಗೆ ಈ ವೇಷಗಾರದಂದ್ರ ದಿವಸ ಒಂದೊಂದು ವೇಷ ಹಾಕೊಂಡು ಮನಿ ಮುಂದೆ ಬರ್ತಿದ್ರೆ ನಿಮ್ಗೆ ಗೊತ್ತಿರ್ಬೇಕು ಅವ್ರಿಗೆ. ಬಹುರೂಪಿಗಳು, ಬಹುರೂಪಿಗಳು ಅಂತ ಕರೀತಾರೆ ನೋಡ್ರಿ. ದಿವಸ ಒಂದೊಂದು ವೇಷಗಳಲ್ಲಿ ಬರ್ತಿದ್ರು. ಅವು ಒಂದ್ ದಿವಸ ಏನು ಆ ಬಸವಣ್ಣವ್ರ ವೇಷದೊಳಗ, ಒಂದು ದಿವಸ ಬೇರೆ ಬೇರೆ ಶರಣರ ವೇಷದೊಳಗೆ ಬರ್ತಿದ್ದ. ಒಂದು ದಿವಸ ಯಾವ ವೇಷದೊಳಗೆ ಬಂದಿರ್ಬೇಕವ? ಬಾಲಲೀಲಾ ಮಹಂತ ಶ್ರೀಗಳ ವೇಷದೊಳಗೆ ಬಂದಿದ್ದ. ಅವ ಹೇಳಿದ್ದ ಮಹಾರಾಜರಿಗೆ, ನಾವು ಈ ರೀತಿಯೊಳಗೆ ಕಲಾಕಾರ, ಹಿಂಗ ನಾವು ಪ್ರತಿ ದಿವಸ ಇಲ್ಲಿ ಪ್ರದರ್ಶನ ಮಾಡ್ತೀವಿ ನಿಮ್ಮ ಅರಮನೆಯೊಳಗೆ, ನಮಗೊಂದಿಷ್ಟು ಏನಾದ್ರೂ ನೀವು ಕೊಡಬೇಕು, ನಮ್ದು ಉಪಜೀವನ ಅದ್ರ ಮೇಲೆ ಅಂತಂದಾಗ ಆಯ್ತು ಕೊಡ್ತೀನಿ ಎಂದಿದ್ದ ಮಹಾರಾಜ. ದಿವಸ ವೇಷಗಳು ಬಂದು ಹೋದು ಅವನ ಮನುಷ್ಯನ ಮೇಲೆ ಪರಿಣಾಮ ಆಗಿರ್ಲಿಲ್ಲ. ಈ ಬಾಲಲೀಲಾ ಮಹಂತ ಸ್ವಾಮಿಗಳ ವೇಷವನ್ನು ಹಾಕೊಂಡು ಬಂದಾಗ ಆ ವೇಷವನ್ನು ನೋಡಿ ಅವನ ಮನುಷ್ಯನ ಮೇಲೆ ಇಷ್ಟು ಪರಿಣಾಮ ಆಗ್ತದ, ಏನು ಅದ್ಭುತ ಇದು, ಅವನಿಗೆ ಎಷ್ಟು ಆನಂದ ಆಯ್ತಲ್ಲ. ಆಗಿಂದಾಗ ತನ್ನ ಮಂತ್ರಿಗೆ ಹೇಳಿ ಮುತ್ತು ರತ್ನಗಳನ್ನ, ಬಂಗಾರ ರೂಪಾಯಿಗಳನ್ನ ಮರದ ತುಂಬಾ ತುಂಬಿ ತಗೋಬಾ ಅಂತ ಕೇಳಿದ. ಕೊಡಕ್ ಹೋದವ ಅವಲ್ಲ ಅಂದ.
ಒಲ್ಲೆ, ಇದು ತೃಣಕ್ಕೆ ಸಮಾನ ನನಗ, ಇದು ನನಗ್ ಬೇಕಾಗಿಲ್ಲ ಅಂದ. ಬೇಕಾಗಿಲ್ಲ ಅಂದಷ್ಟೇ ಅಲ್ಲ, ಆ ಕಡೆ ಹೊಳ್ಳಿ ಹೋಗ್ಲಾರ್ದನ ಹೋಗಿಬಿಟ್ಟ. ಹೋಗಿ ಮುಂದ್ ಒಂದ್ ಎರಡು ದಿವಸ ಮತ್ತೆ ವೇಷಗಳನ್ನ ಹಾಕೊಂಡು ಬರೋದಿತ್ತು, ಹಾಕೊಂಡು ಬಂದ. ವೇಷಗಳದೆಲ್ಲ ಮುಗಿದ ನಂತರ ಮಹಾರಾಜರ ಜೊತೆಗೆ ಬಂದ, ನನಗೇನ್ರ ಇಷ್ಟ ಕಲಾವಿದ, ನನ್ನ ಉಪಜೀವನ ಕೊಡ್ರಿ ಅಲ್ಲೋ, ನಿನಗ ಅವತ್ತು ಮರ ಕಟ್ಟಿ ಕೊಡಾಕತ್ತಿದ್ನಿ, ಆ ನೀ ಸೊಕ್ಕಿಲೆ ಶಟ್ಕೊಂಡು ಹೋಗ್ಬಿಟ್ಟಿ, ಮತ್ತೆ ಕೊಡ ಕೊಡಾಕ್ ಬಂದ್ರೆ ಒಲ್ಲೆತ್ತಿ, ಮತ್ ಹೊಳ್ಳಿ ಕೊಡತ್ತಿ, ಏನ್ ನಿನ್ ತಲೆಯಲ್ಲಿ ಸರಿ ಐತಿಲ್ಲೋ? ಅವ್ನು ಹೇಳಿದ, ನೀವು ಯಾವತ್ತು ಕೊಡಾಕತ್ತಿದ್ದೀರಿ? ನಾನು ಮಹಂತ ಸ್ವಾಮಿಯ ವೇಷದೊಳಗೆ ಬಂದಾಗ ನೀವು ಕೊಡಾಕತ್ತಿದ್ರಿ. ಮಹಂತ ಸ್ವಾಮಿ ಜೀವನ ಹೆಂಗಂತಂದ್ರೆ, ಅವನಿಗೆ ಬಂಗಾರ ಕಬ್ಬಿಣವು ಹಿರಿಕಿರಿದು ಸಮಗಂಡ ಲಿಂಗ ಮಹಂತೇಶ ಮಹಾ ಜಗತ್ಪುತ್ರಗೆ. ಬಂಗಾರನು ಅಷ್ಟ, ಕಬ್ಬಿಣನು ಅಷ್ಟ. ಏನ್ರಿ, ಬಂಗಾರನು ಬೇರೆ ಅಲ್ಲ, ಕಬ್ಬಿಣನು ಬೇರೆ ಅಲ್ಲ. ಆ ರೀತಿಯೊಳಗೆ ಇರುವಂತವ ಆ ವೇಷ ಹಾಕೊಂಡು ಬಂದಾಗ ನಾನು ನಿಮ್ಮ ಕಡೆಯಿಂದ ದುಡ್ಡು ತಗೊಂಡಿ ಅಂತಂತಂದ್ರೆ ಏನಾಗ್ತತಿ ಅಂತಂದ್ರೆ, ಆ ವ್ಯಕ್ತಿಯ ಜೀವನಕ್ಕೆ ನಾನು ದ್ರೋಹ ಮಾಡಿದಂಗ ಆಗ್ತತಿ. ಯಾವ ವೇಷ ತೊಟ್ಟಿನಿ ಆ ವೇಷ ನಂಗೆ ಇದೆ. ಇದು ಬಹುತೇಕ ನಮ್ಮ ಸ್ವಾಮಿಗಳಿಗೆ ಒಂದು ಸೂಚನೆ ಇದೆ. ನಮ್ಮ ಮೈ ಮೇಲೆ ಏನಿದೆ ಅನ್ನೋ ಎಚ್ಚರಿಕೆಯೊಳಗ ನಾವು ಬದುಕ್ತಕ್ಕಂಥದ್ದು, ಬಾಳ್ತಕ್ಕಂಥದ್ದು ನಮ್ಮ ಜೀವನ ಕ್ರಮ ಆಗಬೇಕು. ಒಬ್ಬ ವೇಷಗಾರ ಬಾಲಲೀಲಾ ಮಹಂತ ಸ್ವಾಮಿಗಳ ಪಾತ್ರವನ್ನು ಹಾಕಿದಂಥವ ಮಹಾರಾಜ ಕೊಡುವಂಥ ಬೆಳ್ಳಿ ಬಂಗಾರದ ಮುತ್ತು ರತ್ನಗಳನ್ನ ಅದನ್ನ ಕಶ್ಚಿತ್ ಪದಾರ್ಥ ಅಂತ ಅನ್ನೋ ರೀತಿಯೊಳಗ ಅದನ್ನ ತ್ಯಾಗ ಮಾಡಿ ಹೊಳ್ಳಿ ನೋಡ್ಲಾರ್ದಂಗ ಹೋಗ್ತಾನಂತಂದ್ರೆ, ಒಂದು ವೇಷಗಾರನಿಗೆ ಅಷ್ಟು ಜ್ಞಾನ ಇರ್ಬೇಕಾದ್ರೆ ಅಷ್ಟು ನಾವು ಪಡೀಲಿಲ್ಲ ಅಂದ್ರೆ ಅವನಕ್ಕಿಂತಲೂ ಸುಮಾರಾಗ್ತೀವಿ, ಅವಕ್ಕಿಂತಲೂ ಕನಿಷ್ಠ ಆಗ್ತೀವಿ. ಅಂತ ತ್ಯಾಗಿ ನೈಕೇನ ಅಮೃತತ್ವ ಮಾನಶು ಅಂತ ಹೇಳ್ತಾರೆ. ತ್ಯಾಗದಿಂದ ಮಾತ್ರ ಮನುಷ್ಯನಿಗೆ ನಿಜವಾದ ಅಮೃತತ್ವ ಪ್ರಾಪ್ತ ಆಗ್ತತಿ ಅಂತಕ್ಕಂಥದ್ದು. ಮಹಾರಾಜನಿಗೆ ಬಹಳ ಸಂತೋಷ ಆಗ್ತದ. ನೀ ವೇಷ ಹಾಕಿದ್ದೆಲ್ಲ ಯಾರವರು? ಮುಳುಗುಂದ ಮಹಂತ ಸ್ವಾಮಿ ಅಂತ ಹೇಳಿ ಬಹಳ ದೊಡ್ಡ ಸ್ವಾಮಿ. ಎಲ್ಲಿ ಬಂತು ಮುಳುಗುಂದ ಅಂತ ಕೇಳಿದ ಮಹಾರಾಜ. ಹೇಳಿದ, ಗದಗ ಸಮೀಪ, ಗದಗ ಪಟ್ಟಣದ ಸಮೀಪ ಮುಳುಗುಂದ ಅನ್ನುವಂಥ ಒಂದು ಸಣ್ಣ ಗ್ರಾಮ ಐತಿ. ಅಲ್ಲಿ ಆ ಗವಿ ಮಠದೊಳಗ ಮಹಂತ ಸ್ವಾಮಿಗಳಿರ್ತಾರೆ, ಅಸಾಮಾನ್ಯ ವಿರಕ್ತರು, ಎಲ್ಲವನ್ನ ಶಾಪಾನುಗ್ರಹ ಸಮರ್ಥರವರು. ಅವ್ರು ಏನಂತಾರ ಅದೆಲ್ಲ ಆಗ್ತದ, ಮುಂದೆ ಏನಾಗ್ತದೆ ಅನ್ನೋದನ್ನ ಹೇಳ್ತಾರ ಅವ್ರು ಅಂತಂದ ಕೂಡಲೇ ಏನಾಗಿರ್ತದ, ಮೈಸೂರು ಮಹಾರಾಜನಿಗೆ ಮಹಾರೋಗ, ಒಂದು ಬಹಳ ದೊಡ್ಡ ರೋಗ ಇರ್ತೈತಿ, ಒಟ್ಟ ಆರಾಮಾಗಿರುದಿಲ್ಲ. ಅದು ಆರಾಮ ಆಗ್ಬೇಕಾದ್ರೆ ಅವನಿಂದಲೇ ಆಗ್ತದಂತಕ್ಕಂಥದ್ದು ಮಹಾರಾಜನಿಗೆ ನಂಬಿಕೆ ಮೂಡ್ತು. ಆಗಿಂದಾಗ ಮಂತ್ರಿಗಳನ್ನ ಎಲ್ಲರನ್ನೂ ಕಳಿಸಿದ, ಕರ್ಕೊಂಡು ಬರೀ ಬಾಲಲೀಲಾ ಮಹಂತ ಸ್ವಾಮಿಗಳನ್ನ ಮೈಸೂರು ಅರಮನೆ.
ಮೈಸೂರು ಅರಮನೆಗೆ ಕರ್ಕೊಂಡು ಬರ್ರಿ ಅಂತ ಹೇಳಿ ಕಳಿಸಿದ್ರೆ ಎಷ್ಟು ವಿಚಿತ್ರ ವಿಶೇಷ ಅಂತ ತಿಳ್ಕೊತೀರಿ ನೀವು. ಬಂದು ಮಂತ್ರಿ ಎಲ್ಲಾರು ಬಂದು ಮುಳುಗುಂದ ಮಠದೊಳಗ್ ಕೂತ್ರು. ಮುಳುಗುಂದ ಮಠದೊಳಗ್ ಕೂತ್ರೆ ಹಿಂಗ್ರಪ್ಪ ಮಹಾರಾಜರು ಕರೆ ಕಳಿಸ್ಯಾರ ತಾವು ದಯಮಾಡಿಸ್ಬೇಕು, ನಾಳೆ ಹೋಗು. ಆಯ್ತು, ಮತ್ ಮತ್ ಮರುದಿವ್ಸ ಬಂದ್ ಮತ್ ಕೇಳೋ, ಹೌದಾ ಹೋಗ್ಬೇಕು ನಾಳೆ ಹೋಗು. ಯಾವಾಗ ಕೇಳ್ತಿರ್ಲಿ ಕೇಳ ನಾಳೆ. ಹಿಂಗ ಮೂರ್ನಾಲ್ಕು ತಿಂಗಳು ಮುಗಿದು ರೀ. ಅವಾಗ ಮಂತ್ರಿ ಅಂದ, ಇಲ್ಲೇ ಕೂತೀವಂದ್ರ ಮುಂದೆ ಅಲ್ಲಿದ ಗತಿ ಏನು? ಕೊನೆಗೆ ಮಹಂತ ಸ್ವಾಮಿಗಳ ಅವ್ವ ಯಾರು? ಬಸಮ್ಮ. ಆಕಿಗೆ ಅನ್ಸ್ತಿದ್ರಿ ಅವಾಗ. ಆಕಿಗಟ್ಟ ಆಕಿ ಹೆಂಗ ಅವ್ವ ಮಾತ್ ಕೇಳ್ಲಿಕ್ಕಂದ್ರ ಏನಪ್ಪಾ ನಿಂದೇನ್ ಅತಿ ಆಯ್ತಲ್ಲ ನಿಂದು ಅಂತಂದ್ರ ಅಂದ್ರ ಅವಾಗ ಗಪ್ಪ ಹಾಕಿದ್ರ ಅವ್ರು. ಆಕಿ ಕಡೆಯಿಂದ ಹೇಳಿಸೋಣ ಅಂತ ಹೇಳಿ ಯವ್ವ ಹೇಳ್ರಿ ಅಂತಂದಾಗ ಆ ತಾಯಿ ಬಂತ ಅಂತಾಳ, ನೋಡಪ್ಪ ನಿಂದ ಅತಿ ಆಯ್ತು, ಬಂದ್ ಮೂರ್ನಾಲ್ಕು ತಿಂಗಳಾಯ್ತು, ಮಹಾರಾಜರಿಗೆ ಕರೆ ಕಳ್ಸ್ಯಾರ, ಹೋಗ್ಬೇಕು ಹೋಗ್ಬಾರ್ದು ನಿನ್ ನೀತಿ ಹೆಂಗ್ ತಿಳಿಬೇಕಪ್ಪ ನಿನಗ, ಹೋಗ್ಬೇಕಲ್ಲ ನೀನು, ಮತ್ ಇಲ್ಲಿ ಕೂತ್ರೆ ಹೆಂಗ ಅವ್ರ ಗತಿ ಏನು ಅಂತ ತಿಳ್ಕೊಂಡು ಕೇಳ್ತಾಳೆ. ಅವಾಗ ಮಹಂತ ಶ್ರೀಗಳಂತಾರೆ, ಯವ್ವ ನಾ ಹೋಗ್ಬೇಕಂತೀನಿ, ಆದ್ರ ಸ್ವಲ್ಪ ತೊಂದ್ರೆ ಐತಿ. ನೀವ್ ಅನ್ಬೋದು ಇಷ್ಟು ಇಟ್ಟ್ಯಾಕ ಕಾಡಿಸ್ಬೇಕ್ರಿ, ಅವ್ರು ಹೋಗ್ಬೇಕಾಗಿತ್ತಲ್ಲ ಅಂತ ಹೇಳಿ. ಯಾಕೆ ಹೋಗ್ಲಿಲ್ಲ ಅಂತಂದ್ರ ನಂತರದೊಳಗ್ ಬರ್ತಾತು, ಯಾರ್ ಕರಿಯಾಕ ಬರ್ಬೇಕಾಗಿತ್ತು? ತ್ರಾಸ ಇರೋದು ಯಾರಿಗೆ? ಮಹಾರಾಜ. ಮತ್ ನೀವ್ ಯಾಕೆ ಮಾಡ್ಬೇಕು? ಈಗ ನಿಮ್ಗೆ ಆರಾಮ್ ಇರ್ಲಿಲ್ಲ ಅಂದ್ರೆ ನಿಮ್ ಮನ್ಯಾಗ ಅವ್ರು ಕಳಿಸ್ತಾರ ದವಾಖಾನಿಗೆ, ನೀವ್ ಹಂಗೆ ಏ ನಮ್ ಕಾಕಾಗ ಆರಾಮ್ ಇಲ್ರಿ, ನನ್ಗೊಂದು ಇಂಜೆಕ್ಷನ್ ಮಾಡ್ರಿ ಬರ್ತೀರಿ. ಎದಕ್ ಬಂದ್ರಿ? ಯಾರು ಬರ್ಬೇಕು? ಯಾರು ಹೊಟ್ಟೆ ಕಡಿತೈತಿ ಅವ್ರ ಯಜಮಾನ್ ತಿನ್ಬೇಕು. ಬೇರೆದವ್ರು ತಿಂದ್ರೆ ಹೊಟ್ಟೆ ನೋವು ಕಡಿಮೆ ಆಗುದಿಲ್ಲ. ಎಂಥದ್ದಿದು? ಇದು ಅಲ್ಲ, ಇದು ಪದ್ಧತಿನ ಅಲ್ಲ ಇದು. ಅವಾಗ ಆ ತಾಯಿ ಹೇಳ್ತಾಳೆ, ಇದು ಸುಮ್ಮನೆ ಬೇಡ, ಕರ್ಯಾಕ್ ಬಂದಾಳ. ಮಂತ್ರಿ ಏನೋ ರಾಜನ ಮುಖವೇ ಮಂತ್ರಿ, ಬೇರೆ ಅಲ್ಲ. ರಾಜನ ಮುಖ ಮಂತ್ರಿ ಇರೋದ್ರಿಂದ ಬಂದಾಗ ನಾವು ಹೋಗ್ಬೇಕು, ಅಲ್ಲಿಯೂ ಸಹಿತ ನಿನ್ನಿಂದ ಒಳ್ಳೇದಾಗ್ತತಿ, ಲೋಕ ಕಲ್ಯಾಣ ಆಗ್ತತಿ ಅಂದ್ರೆ ಮಾಡು ಅಂತಕ್ಕಂಥ ಮಾತನ್ನ ಹೇಳಿ ಕಳಿಸ್ತಾ ತಾಯಿ. ಅವಾಗ ಬಾಲಲೀಲಾ ಮಹಂತರಂತಾರೆ, ನೋಡುವ ನೀ ಹೇಳ್ತೀಯ ನಾನು ಹೊಕ್ಕೀನಿ, ಆದ್ರೆ ಹಿಂಗ್ ಹೋಗುದು ತಪ್ಪಾಗ್ತದೆ. ಈ ಸುದ್ದಿ ಈ ಮಾತು ಮಂತ್ರಿ ಕಿವಿಗೆ ಬಿತ್ತ. ಆಗಿಂದಾಗ ಮಹಾರಾಜರಿಗೆ ಸಂದೇಶ ಕಳಿಸಿದ್ರು. ಹಿಂಗಂತ ಕೂಡಲೇ ಆಯ್ತು ನಾನೇ ಬರ್ತೇನೆ ಅಂತ ಹೇಳಿ ಮಹಾರಾಜ ಹೊಂಟ ತಯಾರಾದ. ಇನ್ನೇನು ಮಹಾರಾಜ ಬರ್ತಾನೆ ಅನ್ನೋದ್ರಾಗ ಇವು ಹೊಕ್ಕನ ತೋಡ್ಕೊಂಡ್ರು. ಬಸಮ್ಮಗೆ ಹೇಳಿದ್ರು, ಹೂಣುವ ಹೊಕ್ಕಿನು, ಆದ್ರ ನಂದೊಂದು ಕಂಡೀಷನ್ ಇದ್ದದ್ದಾರಿ ಒಂದ್ ಹೇಳಿದ್ರೆ ಅವನು ಕೂಡ ನಂದೊಂದು ಕಂಡೀಷನ್ ಏನು, ನೀನು ಬರ್ಬೇಕು ನನ್ ಕೂಡ. ಯಪ್ಪ ನಾಯಿ ಅದಕ್ಕೂ ಅಂತ ಹೇಳಿ, ಏ ನೀ ಬರ್ಲಿಕ್ಕೆ ನಾ ಹೋಗುದಿಲ್ಲ, ಮಂಡಿಗೆ ಹಾಕಿನಿ.
ನೀ ಬರ್ಲಿಲ್ಲ ಅಂದ್ರೆ ನಾ ಹೋಗಂಗಿಲ್ಲ. ಆಯ್ತಪ್ಪ ಬರ್ತೀನಿ ಅಂತ ಹೇಳಿ ಎಲ್ಲರೂ, ಇನ್ನೊಬ್ರು ಮರದೇವ್ರು ಅಂತಿದ್ರೆ ಮುಳಗುಂದ ಮಠದೊಳಗೆ, ಅವ್ರನ್ನ ಎಲ್ಲರೂ ಕೂಡಿ ಆ ಸರಂಜಾಮ್ ಎಲ್ಲರನ್ನೂ ಕರ್ಕೊಂಡ ಮೈಸೂರು ಅರಮನೆಗೆ ಹೋಗ್ತಾರೆ. ಬಹಳ ಚಂದ ಸನ್ನಿವೇಶ. ಮೈಸೂರು ಅರಮನೆಗೆ ಹೋದಾಗ ಲಕ್ಷ್ಮಣ ಬಹಳ ಚಂದ ಅದ. ಮೈಸೂರು ಅರಮನೆಗೆ ಅವ್ರು ಬರ್ತಿದ್ದ ಹಾಗೇನೆ ಮಹಾರಾಜ, ಆ ಮಹಾರಾಣಿ ಎಲ್ಲರೂ ಅವರನ್ನ ಬರ್ಮಾಡ್ಕೊಳ್ಳೋದು ಹೆಂಗ? ಅರಮನೆಯ ಮಹಾದ್ವಾರದಿಂದ ಶ್ರೀಗಂಧದ ಪಲ್ಲಕ್ಕಿಯೊಳಗೆ. ಎಂಥದ್ರಿ ಸಾಗವಾನಿ ಕಟ್ಟಿಗೆದ ಶ್ರೀಗಂಧದ ಪಲ್ಲಕ್ಕಿಯೊಳಗೆ ಸಜ್ಜು ಮಾಡಿಕೊಂಡು ಅಲಂಕಾರ ಮಾಡಿ ಆ ಎಲ್ಲ ತಳಿರು ತೋರಣ ಪನ್ನೀರು ಹಾಕಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕಂತೆಲ್ಲ ಮುತ್ತಿನ ಆರತಿ ಎಲ್ಲವನ್ನ ಹಿಡ್ಕೊಂಡು ಕಾಯ್ತಿದ್ರು. ಕೈ ಮುಕ್ಕೊಂಡ ಹೂವು ಚೆಲ್ಲಿ ಹೂವಿನ ಮೇಲೆ ಅವ್ರು ನಡೆಸಿಕೊಂಡು ಹೋಗ್ಬೇಕು. ಪಲ್ಲಕ್ಕಿ ಹೊತ್ತು ಅವ್ರು ನಡಿಬೇಕು. ಬಾಲಲೀಲಾ ಮಹಂತರು ಪಲ್ಲಕ್ಕಿಯೊಳಗೆ ಕೂಡ್ಬೇಕು. ಎಂಥ ಸಂದರ್ಭ ಅಂತಂದ್ರೆ ಪಲ್ಲಕ್ಕಿಯೊಳಗೆ ಕೂಡ್ಬೇಕು ಅಂತ ಅಂದ್ಕೊಳ್ಳೆ ಮಹಂತ ಶ್ರೀಗಳಂತಾರೆ, ನಾ ಪರದೇಶಿ, ನನಗ್ಯಾಕೋ ಪಲ್ಲಕ್ಕಿ ಅಂದ್ರ ಅವ್ರು. ನಾನು ಒಲ್ಲೆ ಅಂದ್ರ ಅವ್ರು, ಇಲ್ಲ ನೀವು ಕೂಡ್ಬೇಕು, ನಿಮ್ಮ ಸಲುವಾಗಿ ನಾವು ನಿಮ್ಮನ್ನ ಗೌರವದಿಂದ, ಏನು ಇಲ್ಲ, ನಾ ಪರದೇಶಿ ಮನುಷ್ಯ, ನನಗೆ ಈ ಪಲ್ಲಕ್ಕಿ ತಗೊಂಡು ಏನ್ ಮಾಡೋದು, ಯಾವ ನನಗ್ ಬ್ಯಾಡ ಅಂತಂದ್ರ ಅವ್ರು. ಪಲ್ಲಕ್ಕಿ ಬ್ಯಾಡ ನನಗ, ಪಲ್ಲಕ್ಕಿಗಿಂತಲೂ ನೀನು ಪ್ರೀತಿಯಿಂದ ಕರೆದಿಲ್ಲ, ನಿನ್ನ ಪ್ರೀತಿಗೆ ನಾನು ಬಂದೀನಿ, ನಿನ್ನ ಪಲ್ಲಕ್ಕಿಗೆ ನಾ ಬಂದಿಲ್ಲ, ಇದು ಬ್ಯಾಡ ಅಂತ ನಿರಾಕರಿಸ್ತಾರೆ. ಆದ್ರೆ ಕೇಳೋದಿಲ್ಲ. ಅವ್ ಅವ್ ಕೇಳಾರ್ದವ ಅವ್ನು ಕೇಳ ಕಡೆಗೆ ಮತ್ತೆ ಯಾರಿಗ್ರಿ ಅವ್ರ ಹೋಗ ಅವಾಗ ಹೇಳಿ, ಯವ್ವ ನೀವ ಹೆಂಗ ಮಾಡಿ ಕುಂಡ್ರಪ್ಪ ಕುಂಡ್ರು, ತೊಟ್ಟಲ್ದೊಳಗೆ ಕುಂತಿದ್ದೇ ಇಲ್ಲೋ, ಇದು ಹಂಗ ತಿಳ್ಕೊ, ಇದು ಹಂಗ ತಿಳ್ಕೊ, ಎಷ್ಟ್ ನೋಡ್ರ ತಾಯಿ ಹೇಳೋದು ಎಷ್ಟ್ ಚಂದ ಅದ, ಇದು ಹಂಗ ತಿಳ್ಕೊ ಕೂಡ್ರು ಅಂತಂದಾಗ ಅವ್ವನ ಮಾತು ಮೀರ್ಲಾರ್ದ ಕೂಡ್ತಾರೆ. ಪಲ್ಲಕ್ಕಿ ಒಳಗ ಒಳಗ ಬರ್ಮಾಡಿಕೊಂಡು ಹೋಗಿ ರತ್ನ ಖಚಿತ ಸಿಂಹಾಸನದ ಮೇಲೆ ಕೂಡಿಸಿ ಮಹಾರಾಜ ಮಹಾರಾಣಿ ಇಬ್ರು ಕೂಡಿ ಅವರ ಪಾದ ಪೂಜೆಯನ್ನು ಮಾಡ್ತಾರೆ. ಪಲ್ಲಕ್ಕಿಯನ್ನ ನಿರಾಕರಿಸ್ತಾ ಒಂದು ಪದ್ಯವನ್ನು ಬರೀತಾರ ಅವರು. ಏನು ಮೆರೆಸಿದರೇನು, ಏನು ಭಜಿಸಿದರೇನು, ಮಾನವರಿಗ ಪುಣ್ಯ ಫಲಗಳಂತೋ, ತಾನು ತಾನಾದ ಶಿವಜ್ಞಾನಿ ಆನಂದದಿ ಮೌನನಾಗಿರುತ್ತೇನೋ ಮರ್ತ್ಯದೊಳಗೆ. ಎಂಥ ಅದ್ಭುತವಾದ ಅದ್ಭುತವಾದಂಥ ಮಾತು.